ಇಲಾಖೆಗೆ ಹೋಗಿ ಬಂದರೆ ಏನೆಲ್ಲ ಕಳಿಸ್ಕೊಡ್ತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಇವತ್ತು ನಮಗೆಲ್ಲ ಸಂತೋಷ ಇದೆ. ಒಗ್ಗಟ್ಟಾಗಿ ಎಲ್ಲರೂ ಇವತ್ತು ತಾಳ್ಮೆಯಿಂದ ಏನು ಇವತ್ತು ಪಥಸಂಚಲನ 1 ಗಂಟೆಯ ಕಾಲ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ರಾಜ್ಯ ದೇಶ ಒಗ್ಗಟ್ಟಾಗ್ತಾ ಇದೆ, ದೇಶ ಉಳಿತಕ್ಕಂಥದ್ದನ್ನು ಎಲ್ಲ ಮುನ್ಸೂಚನೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಈ ಮಕ್ಕಳಿಗೆ, ಯುವಕರಿಗೆ, ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ.
RSS ಅನ್ನ ಗುರಿ ಮಾಡಿ ಅವರ ಸದ್ದಡಗಿಸಬೇಕು ಅಂತೇಳಿ ಏನು ಸರ್ಕಾರ ಒಂದು ಕ್ರಮಕ್ಕೆ ಮುಂದಾಯಿತು, ಅದು ತಪ್ಪು ಮಾಡುವಲ್ಲೂ ಒಂದು ಒಳ್ಳೆಯದಾಗಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಕೆಲವು ಸಾರಿ ಪ್ರಜ್ಞಾವಂತಿಕೆಯ ತಪ್ಪನ್ನು ಮಾಡ್ತೇವೆ, ಅವಿವೇಕದ ತಪ್ಪನ್ನು ಮಾಡ್ತೇವೆ. ಸರ್ಕಾರ ಒಂದು ಅವಿವೇಕತನದ ತಪ್ಪನ್ನು ಮಾಡಿ ಇಡೀ ರಾಜ್ಯದಲ್ಲಿ ಬಹುಶಃ RSSನವರ, BJಪಿಯವರ ಹುಟ್ಟಡಗಿಸಬೇಕು ಅಂತಕ್ಕಂಥ ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರು. ಅದೇನಾಯ್ತು ಅಂತಂದ್ರೆ ಮಿಸ್ಫೈರ್ ಆಗಿದೆ ಅವರಿಗೆ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಪಥಸಂಚಲನಕ್ಕೆ 300, 400, 500 ಜನರು ಅಷ್ಟೇ ಸಂಖ್ಯೆ ಸೇರ್ಕೊಳ್ತಿತ್ತೋ ಅಲ್ಲಿ 5,000, 10,000ಕ್ಕೆ ಏರಿಕೆ ಆಗಲಿಕ್ಕೆ ಇವತ್ತು ಕಾಂಗ್ರೆಸ್ನವರು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಇದನ್ನೇ ನಾನು ಹೇಳಿದ್ದು, ಕೆಲವು ಸಾರಿ ತಪ್ಪಿನಲ್ಲೂ ಒಳ್ಳೆಯದನ್ನು ಕಾಣಬಹುದು ಅಂತ. ಎಲ್ಲಕ್ಕಿಂತ ಮಿಗಿಲಾಗಿ ದೇಶದಲ್ಲಿ ಮೋದಿಜಿಯವರು ಒಂದು ದೇಶ ಒಂದು ಕಾನೂನು ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಇಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಅದನ್ನು ವಿರೋಧಿಸ್ತಾ ಬಂತು, ಕೆಲವರನ್ನ ಎತ್ತುಕಟ್ಟುವ ಕೆಲಸವನ್ನು ಮಾಡ್ತು. ಆದ್ರೆ ಈಗ ನನಗನ್ಸಿದ್ದು ನೋಡಿದರೆ ರಾಜ್ಯದಲ್ಲಿ ಸರ್ಕಾರ ಎಲ್ಲಕ್ಕೂ ಕಾನೂನು ಎಲ್ಲರಿಗೂ ಒಂದೇ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೀವು ಯಾವುದೇ ಸಭೆ ಸಮಾರಂಭಗಳನ್ನ ಯಾರೇ ಮಾಡೋದಾದರೂ ಕೂಡ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಅನ್ನೋ ಮಾತನ್ನ ಮುಂದಿಟ್ರು. ಮೊದಲು ಬ್ಯಾನ್ ಮಾಡಿ ಅಂದ್ರು RSS ಅನ್ನ, ಈಗ ಪರ್ಮಿಷನ್ ತಗೊಳ್ಳಿ ಅಂದ್ರು.
ಪರ್ಮಿಷನ್ ತಗೊಳ್ಳದೆ RSS ಆಗಲಿ BJP ಆಗಲಿ ಯಾರೂ ಕೂಡ ಪರ್ಮಿಷನ್ ಇಲ್ಲದೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಕಾನೂನು, ಸಂವಿಧಾನದ ನಮಗೆ ಕೊಟ್ಟಿರ್ತಕ್ಕಂಥ ಕಟ್ಟಳೆ. ಇದರ ಮಧ್ಯದಲ್ಲಿ ಅವ್ರು ಮಾಡಿದ್ದೇನು ಅಂತ ಅವ್ರಿಗೆ ಅರ್ಥವೇ ಆಗಲಿಲ್ಲ. ಅವರದೇ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹಬ್ಬ ಹರಿದಿನಗಳಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಬೀದಿಗಿಳಿದು ಮಾಡ್ತಿದ್ರು, ಬಂದ್ ಮಾಡಿ ರಸ್ತೆಗಳನ್ನ ನಮಾಜ್ ಮಾಡ್ತಿದ್ರು. ಈದ್ ಮಿಲಾದಲ್ಲಿ ತೋರಣಗಳನ್ನ ಕಟ್ಕೊಂಡು ಕತ್ತಿ ಬಾಕು ತಲವಾರುಗಳನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಇವುಗಳಿಗೆಲ್ಲ ಈಗ ಇದೇ ಸರ್ಕಾರ ಅವರನ್ನ ಅಡಿಕೆ ಕತ್ತರಿಯಲ್ಲಿ ಸಿಕ್ಕಿಸ್ಬಿಡ್ತು. ಯಾಕೆಂತಂದ್ರೆ ಕಟ್ಟಳೆ ಅವ್ರಿಗೂ ಆಯ್ತಲ್ಲ ಈಗ. ಹೀಗೆ ಬಹಳ ಸಂತೋಷ. ಪರೋಕ್ಷವಾಗಿ ಮೋದಿಜಿಯವರ ಒಂದು ದೇಶ ಒಂದು ಕಾನೂನಿಗೆ ಕಾಂಗ್ರೆಸ್ ಈಗ ಒಂದು ರೀತಿಯ ಬೆಂಬಲವನ್ನು ಸೂಚಿಸಿದೆ ಅಂತ ನನಗೆ ಅದು ಅನ್ಸುತ್ತೆ. ಆದ್ರಿಂದಾಗಿ ಇಡೀ ದೇಶದಲ್ಲಿರ್ತಕ್ಕಂಥ RSS register ಆಗಿದೆಯಾ ಅಂತ ಕೇಳ್ತಾರೆ ಕಾಂಗ್ರೆಸ್. ಒಂದು ಸರ್ಕಾರ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ವಿವೇಕ ಇರಬೇಕು. ರಿಜಿಸ್ಟರ್ ಆಗಲೇಬೇಕು ಅಂತ ಕಾನೂನಲ್ಲಿಲ್ಲ. ರಿಜಿಸ್ಟರ್ ಆದ್ರೆ ತಪ್ಪು ಇಲ್ಲ. ಕಾನೂನು ಇದು ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತದೆ ಅಂತಂದ್ರೆ, ನೀವು ದೇಣಿಗೆ ಪಡಿಬೇಕಾದ್ರೆ, ಟ್ಯಾಕ್ಸ್ ಕಟ್ಟೋದನ್ನ ರಿಬೇಟ್ ಬೇಕಾದ್ರೆ, ಇಂಥವುಗಳಿಗೆಲ್ಲ ರಿಜಿಸ್ಟರ್ ಆಗಿದ್ರೆ ಮಾತ್ರ ಅಂತ. ಇದು ನಿಮ್ಮ ಯಾರನ್ನು ದೇಣಿಗೆ ಕೇಳೋದಿಲ್ಲ. ಇಲ್ಲ, ಇದು ಎಲ್ಲಕ್ಕಿಂತ ಮಿಗಿಲಾಗಿ RSS ಅಂತಕ್ಕಂಥ ಸಂಸ್ಥೆಗೆ ಸದಸ್ಯತ್ವವೇ ಇಲ್ಲ. ಸದಸ್ಯತ್ವ ಯಾವಾಗ ಬರ್ತದೆ ಅಂದ್ರೆ ನೀವು ರಿಜಿಸ್ಟ್ರೇಷನ್ ಆಗಿದ್ರೆ ಮಾತ್ರ. ಈ ವಿವೇಕವೂ ಕೂಡ ಅವ್ರು ಇಲ್ಲದೆ ಇರ್ತಕ್ಕಂಥದ್ದು ವಿಪರ್ಯಾಸ.
ಈಗ ಸರ್ಕಾರಿ ಅಧಿಕಾರಿ PDO ಒಬ್ಬರು ಭಾಗಿಯಾಗಿದ್ದಾರೆ ಅಂತ ಅವ್ರನ್ನ ಅಮಾನತು ಮಾಡಿದ್ದಾರೆ ಸರ್.
ನಿನ್ನೆ ನಾನು ಹೇಳಿದ್ದೇನೆ, RSS ರಾಜಕೀಯೇತರ ಸಂಸ್ಥೆ. ಈಗ DSS ಅನ್ನೋದು ಹೇಗಿದೆ? RSSಗೆ 100 ವರ್ಷಗಳು ಸೆಂಚುರಿ, DSSಗೆ 50 ವರ್ಷಗಳಾಯ್ತು. ಅವರು ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾರೆ. RSS ದೇಶ ರಕ್ಷಣೆಗಾಗಿ, ದೇಶ ಮೊದಲು ದೇಶ ನಮ್ಮದು ಅಂತೇಳಿ ಹೋರಾಟ ಮಾಡ್ತಾರೆ. ಡಿಫರೆನ್ಸ್ ಇಷ್ಟೇ.
ಈ ರೀತಿ ಮಾಡುವಾಗ ಹೋರಾಟಗಳು ಅವರವರದೇ ರೀತಿಯಲ್ಲಿ ಇರ್ತದೆ. ಇವೆಲ್ಲವೂ ಕೂಡ ರಾಜಕೀಯೇತರ ಸಂಸ್ಥೆಗಳಾಗಿರೋದ್ರಿಂದ ರಾಜಕೀಯ ಒಂದು ವೇದಿಕೆಗಳಿಂದ ಒಂದು ಹೊರತುಪಡಿಸಿ ಅಧಿಕಾರಿಗಳು ಯಾವುದೇ ಸಂಸ್ಥೆಗಳಲ್ಲಿ ಸದಸ್ಯರೂ ಆಗ್ಬೋದು, ಅದರಲ್ಲಿ ಭಾಗವಹಿಸಬಹುದು. ನಾನು ಮೊದಲೇ ಹೇಳಿದೆ, ಇಲ್ಲಿ ಸದಸ್ಯತ್ವವೇ ಇಲ್ಲ, ಅವರು ಸದಸ್ಯರೇ ಅಲ್ಲ. ಮತ್ತೆ ನೀವು ಅವರನ್ನ ಯಾವ ರೀತಿ ಇದನ್ನ ಸಸ್ಪೆಂಡ್ ಮಾಡಿದ್ರಿ? ಆಮೇಲೆ ದೇಶದ ಕಾನೂನಿದೆ, ಈಗಾಗಲೇ 66 ಮತ್ತು 86, 87ರಲ್ಲಿ ಕಾನೂನೇ ಆಗಿದೆ. ಯಾರು ಕೋರ್ಟಿಗೆ ಹೋಗಿ ವಿರೋಧ ಮಾಡಿದ್ರು ಅವರಿಗೆ ಕೋರ್ಟ್ ಆದೇಶ ಮಾಡಿದೆ, RSS political ಸಂಘಟನೆ ಅಲ್ಲ, ಅದರಿಂದ ಭಾಗವಹಿಸ್ಬೋದು ಅಂತ. ಅದು ಎಲ್ಲ ಇದರಲ್ಲೂ ಕೂಡ ಹರಿದಾಡ್ತಾ ಇದೆ. ನೀವು ಅದನ್ನು ಮಾಡಿದಿರಿ. ಅದೇ ನಿನ್ನೆ ಹೇಳಿದೆ ನಾನು ಒಬ್ಬರ ಹೆಸರು, ಮತ್ತೆ ನಾನು ಫೋನಲ್ಲಿದೆ, ಟ್ವೀಟ್ ಕೂಡ ಮಾಡಿದ್ದೇನೆ ನಾನು.
ಕೊಡು ರಮೇಶ ಫೋನ್.
ಪ್ರೊಫೆಸರ್, ಹಂಪಿ ಯೂನಿವರ್ಸಿಟಿ ಪ್ರೊಫೆಸರ್ ಒಬ್ಬರು ಅಲೆಮಾರಿ ಸಮುದಾಯದ AICCಯ ರಾಷ್ಟ್ರೀಯ ಕನ್ವೀನರ್ ಅಂತ ಮಾಡ್ಕೊಂಡಿದ್ದಾರೆ ಅವರೇನೆ.
ಫೋನ್ ಅಂತ ಕೊಡು.
ಒಬ್ಬ ಪ್ರೊಫೆಸರ್ನ ನೀವು ಹೇಗೆ ಮಾಡ್ತೀರಿ ರಾಜಕೀಯ ವೇದಿಕೆಯಲ್ಲಿ? ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯ. ಇದು ಕಾಂಗ್ರೆಸ್ ನೀತಿಯ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಇದಕ್ಕೆ ಇವರೆಲ್ಲ ಕೊಡ್ಬೇಕಾಗಿರೋದು, AICC ಅಧ್ಯಕ್ಷರು ಕೊಡ್ಬೇಕು. ಏನು ಸ್ವಾಮಿ, ನೀವು PDOನ ಸಸ್ಪೆಂಡ್ ಮಾಡಿದ್ರಿ ಬಿಡಿ, ನಾವ್ ಯಾವತ್ತೂ ಯಾಕೆ ಮಾಡಿದ್ರಿ ಅಂತ ಕೇಳೋದಿಲ್ಲ. There is a law of the land, we will approach the court. Okay, court will give the remedy to it.
ಚನ್ನಪಟ್ಟಣದಲ್ಲಿ ಪೊಲೀಸರು ಒಂದು ಕವಾಲಿ ಕಾರ್ಯಕ್ರಮದಲ್ಲಿ ಅವರು ಹಣ ಸುರಿತಾರೆ ಅವ್ರ ಮೇಲೆ, ಅಂತವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಈಗ PDO
ಜೈ ಜಿಂದಾಬಾದ್ ಅಂದವರ ಮೇಲೆ ಆಕ್ಷನ್ ಆಗ್ತದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದವರ ಮೇಲೆ ಆಕ್ಷನ್ ಆಗಲ್ಲ. ಯಾರು ಅದರಲ್ಲೂ ಇದು ರಾಜ್ಯಸಭಾ ಮೆಂಬರ್ ಅವರೇ ಅವ್ರ ಜೊತೆಯಲ್ಲಿರೋರೇ ಅಂದಾಗ ಅವ್ರ ಮೇಲೆ ಆಕ್ಷನ್ ಆಗಲ್ಲ. ಅವ್ರಿಗೆ 90 ನೋಟಿಸ್ ಬಂದಿದೆ ಇದುವರೆಗೆ, ಒಂದು ನೋಟಿಸ್ಗೂ ಉತ್ತರ ಕೊಟ್ಟಿಲ್ಲ, ಇವರು ಯಾರು ಮಾಡೋದಿಲ್ಲ. ಅದೇ ಬಿಜೆಪಿ ಅಥವಾ ಅದರ ಸಂಬಂಧಿತ ಕಾರ್ಯಕರ್ತರು ಯಾರಾದರೂ ಒಂದೇ ಒಂದು ವಾಕ್ಯ ತಮ್ಮ ಫೇಸ್ಬುಕ್ಗಳಲ್ಲಿ ಹಾಕೊಂಡ್ರೆ ರಾತ್ರಿ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಜೈಲಿಗೆ ಹಾಕ್ತಾರೆ. ಅಂದ್ರೆ ಯಾವ ರೀತಿ ಇದಿದೆ ಅಂತಂದ್ರೆ 1975-76ರನ್ನ ಮತ್ತೆ ನೆನಪಿಸುವಂತ ಎಮರ್ಜೆನ್ಸಿಯನ್ನ ಪರೋಕ್ಷವಾಗಿ ಈ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಅನ್ಸುತ್ತೆ.
ಬಿಸಿ ಇದೆ.
ಇದಕ್ಕೆ ಜನ ಉತ್ತರ ಕೊಡ್ತಾರೆ. ಇನ್ನೆಷ್ಟು ದಿನ ಇರ್ಲಿಕ್ಕೆ ಸಾಧ್ಯ? ಈಗಾಗಲೇ ಮಂತ್ರಿಗಳು, ಮುಖ್ಯಮಂತ್ರಿಗಳು ಜನರಿಗೆ ಸಿಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವರ ಸಮಸ್ಯೆಗಳ ಪರಿಹಾರ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವ್ರನ್ನ ಎಲ್ಲಿ ನೋಡ್ಕೊಳ್ಬಹುದು ಅಂತಂದ್ರೆ, ಮಳೆ ಬಹಳ ಬರ್ತಾ ಇದೆ, ಎಲ್ಲಾ ಕಡೆ ಗುಂಡಿಗಳು ಬಿದ್ದೋಗಿದೆ ಇಡೀ ರಾಜ್ಯದಲ್ಲಿ, ಬರೀ ಇಲ್ಲಿ ಅಲ್ಲ. ಗುಂಡಿಯಲ್ಲಿ ನಿಂತಿರೋ ನೀರಲ್ಲಿ ಇವ್ರ ಮುಖಗಳು ಕಾಣ್ತದೆ, ಇನ್ನೆಲ್ಲೂ ಸಿಗ್ತಾ ಇಲ್ಲ ಇವರು. ಏನ ಇಂಥ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನಡ್ಕೊಂಡು ಹೋಗ್ತದೆ. ಅವ್ರಿಗೇನ್ ಅನ್ಸಿದೆ, ಮುಂದೆ ಹೆಂಗೋ ನಮ್ಮ ಸರ್ಕಾರ ಅಲ್ಲ, ಎಷ್ಟು ದಿವಾಳಿ ಮಾಡೋಕ್ಕಾಗ್ತದೋ ಎಲ್ಲ ಮಾಡಿ ಹೋಗ್ಬಿಡೋಣ, ಮುಂದೆ ಬಂದವರು ಅನುಭವಿಸ್ಕೊಳ್ಳಿ ಅಂತೇಳಿ ಈಗಲಿಂದಲೇ ಪ್ರಾರಂಭ ಮಾಡ್ಕೊಂಡಂಗೆ ಕಾಣುತ್ತೆ.
ಸರ್, ಗುತ್ತಿಗೆದಾರರಿಗೆ ಏನಾದ್ರು ನ್ಯಾಯ ಸಿಗುತ್ತೆ ಸರ್ ಸರ್ಕಾರದಿಂದ?
ಗುತ್ತಿಗೆದಾರರಿಗೆ ನ್ಯಾಯ ಕೊಡುವಂಥದ್ದನ್ನು ಹೇಳಿದ್ದಾರೆ ಅವರು. ನೀವು ಕಾಂಟ್ರಾಕ್ಟ್ ಯಾಕೆ ತಗೊಂಡ್ರಿ, ಕಾಂಟ್ರಾಕ್ಟೇ ತಗೋಬಾರ್ದಾಗಿತ್ತಂತೆ, ಇನ್ನು ನ್ಯಾಯ ಏನು ಕೊಡ್ತಾರೆ? 33,000 ಕೋಟಿ 27 ತಿಂಗಳಿಂದ ಬಂದಿಲ್ಲ ಅಂತ. ಒಂದು ಸರ್ಕಾರಿ ಅಧಿಕಾರಿಗಳು, ಒಬ್ಬ ಮೊನ್ನೆ ನೀರುಗಂಟಿ ಅಂತಕ್ಕಂಥವನು ಚಾಮರಾಜನಗರದಲ್ಲಿ ಆಫೀಸ್ ಮುಂದೆ ಹೋಗಿ ನೇಣು ಬಿಗಿದ್ಕೊಂಡಿದ್ದಾನೆ. ಅವನೇನು ಹೇಳ್ತಾನೆ, 27 ತಿಂಗಳಿಂದ ನನಗೆ ಸಂಬಳ ಬಂದಿಲ್ಲ. ಇವ್ರ ಸರ್ಕಾರ ಬಂದು ಎಷ್ಟಾಯ್ತು? 2.5 ವರ್ಷ ಆಯ್ತು. ಅಂದ್ರೆ ಇವ್ರ ಸರ್ಕಾರ ಬಂದ ಮೇಲೆ ಸಂಬಳಗಳೇ ಕೊಟ್ಟಿಲ್ಲ ಅನೇಕ ಡಿಪಾರ್ಟ್ಮೆಂಟ್ಗಳಲ್ಲಿ. ಲೈಬ್ರರಿಯನ್ ಇದರಲ್ಲಿ ಸೇಡಂನಲ್ಲಿ ಅವರು ನೇಣು ಹಾಕೊಂಡು ಹೋಗಿದ್ದಾರೆ. ಅದು ಯಾರ ಡಿಪಾರ್ಟ್ಮೆಂಟು? ಪ್ರಿಯಾಂಕ ಖರ್ಗೆದು. ಈ ನೀರುಗಂಟೆ ಯಾರು? ಅವ್ರದ್ದೇ ಡಿಪಾರ್ಟ್ಮೆಂಟು. ಇವರು ಸುತ್ತಿ ಬಳಸಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಅಮೇರಿಕಾದ ಮಾತಾಡ್ತಾರೆ, ಚೈನಾದ ಮಾತಾಡ್ತಾರೆ, ಅಫ್ಘಾನಿಸ್ತಾನ್ ಮಾತಾಡ್ತಾರೆ, ಪಾಕಿಸ್ತಾನ್ ನಮ್ಮದೇ ಅಂತಾರೆ. ಇಲ್ಲಿಂದ ಯಾರು ಮಾಡಬೇಕು? ಈಗ ನಿನಗೆ ಕೊಟ್ಟ ಈ ಅಧಿಕಾರವನ್ನೇ ನಡೆಸಲಿಕ್ಕಾಗದೇ ಇರತಕ್ಕಂಥ ಒಬ್ಬ ವ್ಯಕ್ತಿ ನೀವು ಇಡೀ ಪ್ರಪಂಚನ ಮಾತಾಡಿದ್ರೆ ಪ್ರಯೋಜನ ಏನು? ನೀವು ಪ್ರಪಂಚದ ಮಂತ್ರಿ ಅಲ್ಲ, ರಾಜ್ಯದ ಮಂತ್ರಿ. ನಿಮ್ಮ ಕೆಲಸವೇ ಮಾಡಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಬೇರೆಯವರ ಉಸಾಬರಿ ನಿಮಗೆ ಆಗ್ತದೆ ಕೆಲಸ. ಅವರು, ನಾನು ಹೇಳ್ಬೇಕಾದ್ರೆ ಒಂದೇ ಇದರಲ್ಲಿ ದುರಂಕಾರಿ ಮಂತ್ರಿ. ದುರಂಕಾರಕ್ಕೆ ಯಾರನ್ನಾದ್ರೂ ಒಬ್ಬರನ್ನ ಮಂತ್ರಿ ಮಾಡ್ಬೇಕಂದ್ರೆ ಅವ್ರನ್ನೇ ಮಾಡ್ಬೇಕು. ಅದರಲ್ಲೂ ಅವ್ರು 3 ಸಾರಿ ಗೆದ್ದಿದ್ದಾರೆ ಚುನಾವಣೆಯಲ್ಲಿ, 4 ಸಾರಿ ಟಿಕೆಟ್ ತಗೊಂಡಿದ್ದಾರೆ, 1 ಸಾರಿ ಗೆದ್ದಿದ್ದಾರೆ, ಸೋತಿದ್ದಾರೆ, 3 ಸಾರಿ ಗೆದ್ದಿದ್ದಾರೆ. ಸೋತರು ಮಂತ್ರಿ ಇಲ್ಲ, ಗೆದ್ದ ತಕ್ಷಣ ಮಂತ್ರಿ, ಎರಡನೇ ಸಾರಿ ಗೆದ್ದ ತಕ್ಷಣ ಮಂತ್ರಿ, 3 ಸಾರಿ ಗೆದ್ದ ತಕ್ಷಣ ಮಂತ್ರಿ. ಇಂಥವ್ರು ಎಷ್ಟು ಜನ ಅದೃಷ್ಟವಂತರಿದ್ದಾರೆ ಕಾಂಗ್ರೆಸ್ ಅಲ್ಲಿ? ಇದು ಯಾರ ಬಲದಿಂದ? ಅಪ್ಪನ ಬಲದಿಂದ. ಇಲ್ಲಾಂದ್ರೆ ಕಾಂಗ್ರೆಸ್ ಪಾರ್ಟಿಯ ಕಚೇರಿಯಲ್ಲಿ ಇವರಿಗೆ ಗುಡಿಸೋ ಕೆಲಸನೂ ಬಹುಶಃ ಯಾರು ಕೊಡ್ತಿರ್ಲಿಲ್ಲ. ಊರನ್ನ ಉಸಾಬರಿ ಮಾತಾಡ್ತಾರೆ, ತನ್ನ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಮಾತೆತ್ತಿದ್ರೆ ದಲಿತರು ದಲಿತರು ದಲಿತರು, ನನ್ನಲ್ಲಿ ದಲಿತ ರಕ್ತ ಅನ್ನಿಸ್ತದೆ. ದಲಿತತ್ವ ಏನಾದರೂ ಆ ಮನುಷ್ಯನಲ್ಲಿ ಇದೆಯಾ? ನಾನು ಒಂದು ಪ್ರಶ್ನೆ ಕೇಳ್ತೇನೆ.
ಈಗ ನನ್ನ ಮಗ ಇದ್ದಾರೆ, ನನ್ನ ಜೊತೆಯಲ್ಲೇ ಇದ್ದಾರೆ. ಗಣವೇಶ ಹಾಕ್ಬೇಕು ಅಂತ ಬಂತು. ಲೀಡರ್ಗಳಿಗೆ ಮಕ್ಕಳು ಯಾರಾದ್ರೂ ಗಣವೇಶ ಹಾಕ್ತಾರ? ಎಲ್ಲ ಬಡವರ ಮಕ್ಕಳಿಗೆ ಹಾಕ್ಸ್ತಾರೆ ಅಂತ ನೋಡಿ. ಇವರು ಬಡವರ ಮಕ್ಕಳು, ಇವರು ಬಡವರ ಗಣವೇಶ ಹಾಕೊಂಬಂದಿದ್ರು. ಹೋಗ್ಲಿ, ಈ ಪ್ರಿಯಾಂಕ ಖರ್ಗೆಗೆ ಯಾರ್ಯಾರು RSS ಅವ್ರ ಮಕ್ಕಳು ಯಾರು ಅಂತ ಗೊತ್ತಿದ್ಯಾ? ಇವ್ರ ಹತ್ರ ಏನು ಫೋಟೋ ಇಟ್ಕೊಂಡವ್ರೆ, ವಿಡಿಯೋ ಇಟ್ಕೊಂಡಿದಾರ? ಯಾರ್ಯಾರು ಬಂದು ಭಾಗವಹಿಸ್ತಾರಂತೆ ನಿಮ್ಗೇನ್ ಗೊತ್ತಾಗತ್ತೆ? ಭಾಗವಹಿಸ್ತಾರೆ ಅಷ್ಟೇ. ಓಕೆ, ನೀವು ನಮ್ಮನ್ನು ಪ್ರಶ್ನೆ ಮಾಡಿ, ತೊಂದರೆ ಇಲ್ಲ. ಪ್ರಶ್ನೆ ಮಾಡೋದು ತಪ್ಪು. ನೀವು ದಲಿತರಲ್ವಾ? ದಲಿತರು ಸುಮಾರು 6-7 ದಶಕಗಳಿಂದ ಈ ರಾಜ್ಯದಲ್ಲಿ ಇಷ್ಟೊಂದು ಪರಿತಪಿಸ್ತಾರೆ, ತೊಂದರೆ ಪಡ್ತಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ಅಪ್ರೆಷನ್ ಡಿಪ್ರೆಷನ್ ಅಂತ ಇಷ್ಟೆಲ್ಲ ಮಾತಾಡ್ತೀವಲ್ಲ, ಸಮಸ್ಯೆಗಳಿಗಾಗಿ ದಲಿತರು ಹೋರಾಟ ಮಾಡ್ತಾರಲ್ಲ, ನೀವು ದಲಿತ ಕುಟುಂಬದವರಾಗಿ ಎಷ್ಟು ದಲಿತರ ಸಮಸ್ಯೆಗಳಿಗೆ ಹೋರಾಟಕ್ಕೆ ಬಂದಿದ್ದೀರಿ ನಿಮ್ಮ ಫ್ಯಾಮಿಲಿಯಲ್ಲಿ? ಇಡೀ ನಿಮ್ಮ ಇದು ಯಾರಾದರೂ ನೀವು ದಲಿತ ಸಂಘರ್ಷ ಸಮಿತಿ ಅಥವಾ ಇನ್ನೊಂದು ದಲಿತ ಸಂಘಟನೆ ಯಾರಾದರೂ ಮೆಂಬರ್ ಇದ್ದೀರಾ? ದಲಿತರ ಹೆಸರಿನಲ್ಲಿ ಕಬಳಿಸಿ ಇವತ್ತು ಲಕ್ಷಾಂತರ ಕೋಟಿಗಳು ಮಾಡಿಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಾರೆ ಹೊರಗಡೆ. ಎಷ್ಟು ಮಾಡಿದಾರೋ ಗೊತ್ತಿಲ್ಲ ನನಗೆ. ನನಗೇನು ಹೇಳ್ತಾರ, ಬೇಕಾದಷ್ಟು ಮಾಡಿದ್ದಾರೆ ಅಂತ ಹೇಳ್ಕೊಳ್ತಾರೆ ಜನ, ಹೇಳ್ತಾರೆ. ಅದು ಲೋಕಾಯುಕ್ತಕ್ಕೆಲ್ಲ ಕೊಟ್ಟಿದ್ದಾರೆ, ಅವೆಲ್ಲ ಎದುರಿಸ್ತಿದ್ದಾರೆ. ಅದೇ ಎಷ್ಟನ ಮಾಡಿರ್ಲಿ ಬೇರೆ. ಮನೆ ಮುಂದೆ ಬಂದ ದಲಿತರಿಗೆ ನೀರು ಕೊಡಲ್ಲ, ದಲಿತರು ಮಾತಾಡ್ತಾರೆ ಅಂಬೇಡ್ಕರ್ ರಕ್ತ ನನ್ನಲ್ಲಿ ಹರಿತದೆ ಅಂತ. ನೋಡಿ, ನಾನು BJP, ನನಗೆ MLC ಮಾಡಿದಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ ಅಂತ ಪ್ರತಿಜ್ಞೆ ಸ್ವೀಕರಿಸಿದೆ. ಅವರು ಹಿಂದುತ್ವ ವಿರೋಧಿ, ಅಂಬೇಡ್ಕರ್ ರಕ್ತ ಅಂದ್ರು. ಅದೇ ಮಾಡಿದ್ದೇನು? ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ ಅಂದ್ರು. ನನಗೂ ಅವ್ರಿಗೂ ಡಿಫ್ರೆನ್ಸ್ ಏನು? ಯಾರು ನಿಜವಾದ ಅಂಬೇಡ್ಕರ್ ಇಟ್ಟು? BJP Ambedkar ವಿರೋಧಿ ಅಲ್ಲ, ದಲಿತ ವಿರೋಧಿ ಅಲ್ಲ. ಈ ರೀತಿಯ ಬೀಜ ಬಿತ್ತತಕ್ಕಂಥ ಈ ಕಳಪೆ ಮನಸ್ಥಿತಿಗಳು ಇವು ಮಾಡ್ತಾ ಇರ್ತಕ್ಕಂಥ. ಆದ್ರಿಂದ ನೀವು ಎಷ್ಟೇ ಹೇಳಿದ್ರು BJPಯನ್ನಾಗಿರ್ಲಿ RSS ಅನ್ನಾಗಿರ್ಲಿ ಯಾರು ತುಳಿಲಿಕ್ಕೆ ಸಾಧ್ಯ ಇಲ್ಲ. ಏನಂತಂತಂದ್ರೆ I am very thankful to Congress leaders. ಯಾರ್ಯಾರು ಸ್ವಲ್ಪ ಇನ್ನೂ ಏನು ಹೇಳ್ತಾರ ಬೇಲಿ ಮೇಲೆ ಇದ್ರು ಅಂತ ಹಂಗಿದ್ದವ್ರನ್ನ ಬಡಿದೆಬ್ಬಿಸಿ ಎಲ್ಲ ಹಿಂದೂಗಳನ್ನ ಒಗ್ಗಟ್ಟಾಗುವಂತೆ.